ಹಗಲು ರಾತ್ರಿ ಮನಸ್ಸು ಗುರುವೆ ನಿನ್ನ ಭಜಿಸಿದೆ, ಹಸಿವು ನಿದ್ರೆ ತೊರೆದು ನಿನ್ನ ನಾಮ ಜಪಿಸಿದೆ. ಹಗಲು ರಾತ್ರಿ ಮನಸ್ಸು ಗುರುವೆ ನಿನ್ನ ಭಜಿಸಿದೆ, ಹಸಿವು ನಿದ್ರೆ ತೊರೆದು ನಿನ್ನ ನಾಮ ಜಪಿಸಿದೆ. ಕಾಮ ಕ್ರೋಧ ಗೆಲ್ಲಲೆಂದು ಶಕ್ತಿ ಬೇಡಿದೆ, ನಿನ್ನ ಪಾದ ಕಮಲದಲ್ಲಿ ಶಾಂತಿ ಹುಡುಕಿದೆ. ಪೊರೆಯೋ ಗುರುವೇ ಭಾಗ್ಯದ ದೊರೆ, ಗುರು ರಾಘವೇಂದ್ರ ಯೋಗೀಂದ್ರ, ರಾಘವೇಂದ್ರ ಗುರು ರಾಘವೇಂದ್ರ, ರಾಘವೇಂದ್ರ ಗುರು ರಾಘವೇಂದ್ರ. ತುಂಗಾ ನದಿಯ ಬಂಡೆ ಮೇಲೆ ಪಾದುಕೆ ನಾದ, ಅದ ಕೇಳಿದಾಗ ತೇಲಿ ಬಂತು ಭಕ್ತಿ ನಿನಾದ. ತುಂಗಾ ನದಿಯ ಬಂಡೆ ಮೇಲೆ ಪಾದುಕೆ ನಾದ, ಅದ ಕೇಳಿದಾಗ ತೇಲಿ ಬಂತು ಭಕ್ತಿ ನಿನಾದ. ಮಂತ್ರಾಲಯದ ಮಣ್ಣಿನ ಕಣಕಣವೆಲ್ಲ ನಿನ್ನ ಪಾರ ಮಹಿಮೆಯ ಕಂಡಿವೆಯಲ್ಲ. ಕರುಣಿಸು ಗುರುವೇ ಭಾಗ್ಯದ ಪ್ರಭುವೇ, ಗುರು ರಾಘವೇಂದ್ರ ಯೋಗೀಂದ್ರ. ಹಗಲು ರಾತ್ರಿ ಮನಸ್ಸು ಗುರುವೆ ನಿನ್ನ ಭಜಿಸಿದೆ, ಹಸಿವು ನಿದ್ರೆ ತೊರೆದು ನಿನ್ನ ನಾಮ ಜಪಿಸಿದೆ. ಹಗಲು ರಾತ್ರಿ ಮನಸ್ಸು ಗುರುವೆ ನಿನ್ನ ಭಜಿಸಿದೆ, ಹಸಿವು ನಿದ್ರೆ ತೊರೆದು ನಿನ್ನ ನಾಮ ಜಪಿಸಿದೆ. ಕಾಮ ಕ್ರೋಧ ಗೆಲ್ಲಲೆಂದು ಶಕ್ತಿ ಬೇಡಿದೆ, ನಿನ್ನ ಪಾದ ಕಮಲದಲ್ಲಿ ಶಾಂತಿ ಹುಡುಕಿದೆ. ಪೊರೆಯೋ ಗುರುವೇ ಭಾಗ್ಯದ ದೊರೆ, ಗುರು ರಾಘವೇಂದ್ರ ಯೋಗೀಂದ್ರ. ಹಗಲು ರಾತ್ರಿ ಮನಸ್ಸು ಗುರುವೆ ನಿನ್ನ ಭಜಿಸಿದೆ, ಹಸಿವು ನಿದ್ರೆ ತೊರೆದು ನಿನ್ನ ನಾಮ ಜಪಿಸಿದೆ. ವಿದ್ಯೆ ಕಾಣದಂತ ಮೂಢ ಜ್ಞಾನವ ಪಡೆದ, ಸತ್ತು ಹೋದ ಕಂದನಂದು ಮತ್ತೆ ಬದುಕಿದ. ಆಂಗ್ಲರ ಅಧಿಕಾರಿಯೆಲ್ಲ ಕಂಡು ಬೆರಗಾದ, ಮಾಂಸ ಮಲ್ಲಿಗೆಯಾಯ್ತು ನಿನ್ನ ದೃಷ್ಟಿಯಿಂದ. ಒಂದೇ ಎರಡೆ ಪವಾಡವು ಗುರುವೆ ನಿನ್ನದು, ನಿನ್ನ ಸೇವೆ ಮಾಡಿ ನಲಿವ ಪುಣ್ಯ ನನ್ನದು. ಮಹಿಮೆಯು ನಿನದೇ ಆ ಹಿರಿಮೆಯು ನಿನದೇ, ಗುರು ರಾಘವೇಂದ್ರ ಯೋಗೀಂದ್ರ, ರಾಘವೇಂದ್ರ ಗುರು ರಾಘವೇಂದ್ರ, ರಾಘವೇಂದ್ರ ಗುರು ರಾಘವೇಂದ್ರ. ಹಗಲು ರಾತ್ರಿ ಮನಸ್ಸು ಗುರುವೆ ನಿನ್ನ ಭಜಿಸಿದೆ, ಹಸಿವು ನಿದ್ರೆ ತೊರೆದು ನಿನ್ನ ನಾಮ ಜಪಿಸಿದೆ. ಕಾಮ ಕ್ರೋಧ ಗೆಲ್ಲಲೆಂದು ಶಕ್ತಿ ಬೇಡಿದೆ, ನಿನ್ನ ಪಾದ ಕಮಲದಲ್ಲಿ ಶಾಂತಿ ಹುಡುಕಿದೆ. ಪೊರೆಯೋ ಗುರುವೇ ಭಾಗ್ಯದ ದೊರೆ, ಗುರು ರಾಘವೇಂದ್ರ ಯೋಗೀಂದ್ರ ರಾಘವೇಂದ್ರ ಗುರು ರಾಘವೇಂದ್ರ ರಾಘವೇಂದ್ರ ಗುರು ರಾಘವೇಂದ್ರ ಗುರು ರಾಘವೇಂದ್ರ.